ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರ ಸಂಘ ಜಮಖಂಡಿ ಮತ್ತು ವಿವಿಧ ರೈತರ ಬೇಡಿಕೆಗಳು ಸಂಘಟನೆಗಳಿಂದ ಮಾಧ್ಯಮಗೋಷ್ಠಿ ನಡೆಸಲಾಗಿದೆ. ರೈತ ಸಂಘದ ಜಮಖಂಡಿ ತಾಲೂಕು ಅಧ್ಯಕ್ಷರು ಆದಂತಹ ಹನುಮಂತ ಮಗದು ಮಾತನಾಡಿ, ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೂಡಿಕೊಂಡು ಮಾಡಬೇಕು. ಬರಗಾಲ ಬಿದ್ದಿದ್ದರಿಂದ ಬೆಳೆ ಪರಿಹಾರ ಎಕರೆಗೆ ಇಪ್ಪತ್ತ ಐದು ಸಾವಿರ ಕೊಡಬೇಕು. ಕಬ್ಬಿನ ಬೆಳೆಯನ್ನ ಬರೆ ಪರಿಹಾರದಲ್ಲಿ ಸೇರಿಸಬೇಕು.
ನೀರಾವರಿ ಕಾಮಗಾರಿ ಶುರುವಾಗಿ ಭಾಳಷ್ಟು ವರ್ಷಗಳು ಕಳೆದರೂ ಇನ್ನೂ ತನಕ ನೀರು ಹೋಗಿಸುವಂಥ ಕಾರ್ಯ ಚಾಲು ಆಗಿಲ್ಲ ರೀ.
ಕೃಷಿ ಇಲಾಖೆಯಲ್ಲಿ ಕೃಷಿ ಉಪಕರಣಗಳು ಬಂದಿರುವುದಿಲ್ಲ, ಶೀಘ್ರದಲ್ಲೇ ಬರಬೇಕು. ಕಬ್ಬಿನ ಬಾಕಿ ಬಿಲ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದನೇ ಸಾಲಿನ ಅರವತ್ತ ಎರಡು ರೂಪಾಯಿ ಎರಡು ಕಂತಿನ ಹಣ ಕಾರ್ಖಾನೆ ಮಾಲೀಕರು ಕೊಡಬೇಕು.
ಅದಕ್ಕೆ ಈ ಸಾಕಷ್ಟು ಬರಗಾಲ ಬಿದ್ದಿದ್ದರಿಂದ ರೈತರಿಗೆ ಕುಡಿ ನೀರಿನ ಊರುಗಳಿಗೆ ಕುಡಿ ನೀರಿನ ತೊಂದರೆ ಭಾಳ ಐತ್ರಿ, ಕಲ್ಲಳ್ಳಿ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಗೆ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಎರಡು ಕಂತಿನ ಹಣ ಕಾರ್ಖಾನೆ ಮಾಲೀಕರು ಐವತ್ತು ರೂಪಾಯಿ, ಸರ್ಕಾರ ನೂರ ಐವತ್ತು ರೂಪಾಯಿಯನ್ನ ಕೊಡಬೇಕು.
ಅದಕ್ಕೆ ಆದಷ್ಟು ಶೀಘ್ರದಲ್ಲಿ ಈ ವೆಂಕಟೇಶ್ವರ ಏತ ನೀರಾವರಿಯ ನೀರು ಹೋಗಿಸುವಂಥ ಕೆಲಸವನ್ನು ಮಾಡಬೇಕಂತ ಹೇಳಿ ಒಂದು ಒತ್ತಾಯ ಪೂರ್ವಕವಾಗಿ ಒತ್ತಾಯ ಮಾಡ್ತೀವಿ, ವಿನಂತಿಯನ್ನು ಮಾಡ್ಕೊತೀವಿ ಸರ್ಕಾರಕ್ಕೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನ ಒಂದು ಕಂತಿನ ಹಣ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು. ಕೊಡದೆ ಹೋದ್ರೆ ಹೋರಾಟ ಅನಿವಾರ್ಯ ಎಂದರು. ಇನ್ನು ಕುಮಾರ ಅಡಾಳಟ್ಟಿ ಮಾತನಾಡಿ, ಸಾಯಿ ಪ್ರಿಯಾ ಸಕ್ಕರೆ ಕಾರ್ಖಾನೆಯಿಂದ ಹಾರಿ ಬಂದ ಬೂದಿಯಿಂದ ಬೆಳೆಗಳು ನಾಶವಾಗ್ತಾ ಇದ್ದು, ಈ ಹಿಂದೆ ಮನವಿಯನ್ನ ಸಲ್ಲಿಸಲಾಗಿದೆ, ಆದರೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ.
ಬಿಜೆಪಿ ಸರ್ಕಾರ.
ಇದೇ ರೀತಿ ಮುಂದುವರೆದರೆ ಉಗ್ರವಾದ ಹೋರಾಟ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆ ರವಾನಿಸಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ರಂಜಾನ್ ನದಾಫ್, ಕಲ್ಲಪ್ಪ ಬಿರಾದರ್, ಸಿದಪ್ಪ ಬಡಜನವರ್, ಪೈಗಂಬರ್ ಮೋಮಿನ, ರಂಜಾನ್ ಮೋಮಿನ, ಶಿವಲಿಲಾಲ್ ಲಿಗಾಡಿ, ಇನ್ನೂ ಹಲವು ರೈತರು ಉಪಸ್ಥಿತರಿದ್ದರು.
ಈ ನಮ್ಮ ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೂಡಿಕೊಂಡು ಮನ್ನಾ ಮಾಡಬೇಕು. ನಮ್ಮ ರಾಜ್ಯದಲ್ಲಿ ಅತಿ ಭೀಕರ ಬರ ಬಿದ್ದಿದ್ದರಿಂದ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರಧನ ಕೊಡಬೇಕು. ಕೊಡದಿದ್ದರೆ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯ ಆಗುತ್ತದೆ. ಕೃಷಿ ಇಲಾಖೆಯಲ್ಲಿ ಕೃಷಿ ಉಪಕರಣಗಳು ಸರಿಯಾಗಿ ಬಂದಿಲ್ಲ, ಶೀಘ್ರದಲ್ಲಿ ಬರಬೇಕು. ಇಲ್ಲದಿದ್ದರೆ ನಮ್ಮ ರೈತ ಸಂಘಟನೆಗಳು ಒಂದು ಹೋರಾಟವನ್ನು ಅನಿವಾರ್ಯವಾಗಿ ಮಾಡಬೇಕಾಗುತ್ತದೆ. ಕಬ್ಬಿನ ಬಾಕಿ ಬಿಲ್ ರೀ, ಕಬ್ಬಿನ ಬಾಕಿ ಬಿಲ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಅರವತ್ತೆರಡು ರೂಪಾಯಿಯನ್ನು ಎರಡನೇ ಕಂತಿನ ಹಣವಾಗಿ ಕಾರ್ಖಾನೆ ಮಾಲೀಕರು ಕೊಡಬೇಕು. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಎರಡನೇ ಕಂತಿನ ಹಣ ರೀ, ಅರವತ್ತೆರಡು ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡಬೇಕು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಎರಡನೇ ಕಂತಿನ ಹಣ ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡಬೇಕು ಪ್ರತಿ ಟನ್ನಿಗೆ ಪ್ರತಿ ಟನ್ನಿಗೆ ಸರ್ಕಾರ ಒಂದೂರ ಐವತ್ತು ರೂಪಾಯಿಯನ್ನು ಕೊಡಬೇಕು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ, ಅಂದರೆ ಇದೇ ವರ್ಷ ಇದ ಇದೇ ವರ್ಷದ್ದು ಪ್ರಸ್ತುತ ಸಾಲಿನ ಒಂದನೇ ಕಂತಿನ ಹಣ ಮೂರು ಸಾವಿರದ ಐದುನೂರು ಕೊಡಬೇಕು. ಈ ರೀತಿಯಾಗಿ ನಮ್ಮ ರೈತರ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಶೀಘ್ರದಲ್ಲಿ ಈಡೇರಬೇಕಂತ ನಮ್ಮ ಜಮಖಂಡಿ ತಾಲೂಕಾ ರೈತ ರೈತ ಸಂಘದಿಂದ, ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದಿಂದ ಒತ್ತಾಯವನ್ನು ಮಾಡುತ್ತೇವೆ. ನೀರಾವರಿ ಕಾಮಗಾರಿ ಶುರುವಾಗಿ ಭಾಳಷ್ಟು ವರ್ಷಗಳ ಕಳೆದರೂ ಇನ್ನೂ ತನಕ ನೀರು ಹೋಗಿಸುವಂಥ ಕಾರ್ಯ ಚಾಲೂ ಆಗಿಲ್ಲ ರೀ. ಅದಕ್ಕೆ ಈ ಸಾಕಷ್ಟು ಬರಗಾಲ ಬಿದ್ದಿದ್ದರಿಂದ ರೈತರಿಗೆ ಕುಡಿ ನೀರಿನ ಊರುಗಳಿಗೆ ಕುಡಿ ನೀರಿನ ತೊಂದರೆ ಭಾಳ ಐತ್ರಿ, ಕಲ್ಲಳ್ಳಿ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಗೆ. ಅದಕ್ಕೆ ಆದಷ್ಟು ಶೀಘ್ರದಲ್ಲಿ ಈ ವೆಂಕಟೇಶ್ವರ ಏತ ನೀರಾವರಿಯ ನೀರು ಹೋಗಿಸುವಂಥ ಕೆಲಸವನ್ನು ಮಾಡಬೇಕಂತ ಹೇಳಿ ಒಂದು ಒತ್ತಾಯ ಪೂರ್ವಕವಾಗಿ ಒತ್ತಾಯ ಮಾಡ್ತೀವಿ, ವಿನಂತಿಯನ್ನು ಮಾಡ್ಕೊತೀವಿ ಸರ್ಕಾರಕ್ಕೆ.
ಮೈಗೂರು ಫ್ಯಾಕ್ಟ್ರಿ ಇದ್ದಿದ್ದು ಏನಕ್ಕೆ ದೂಸ ಬಂದು ಬೀಳಾಕತೈತ್ರಿ ಅದು ಬೂದಿ.
ಬೋದ್ರಿ.
ಮೈಗೂರ, ಅಳಬಾಳ, ಕಂಕನವಾಡಿ, ಮುಕ್ತೂರ, ಸಿರುಗುಪ್ಪಿ, ಹಿಪ್ಪರಗಿ ಐದು ಆರು ಗ್ರಾಮಕ್ಕಂತರೂ ಸಾಕು ಮಾಡೈತ್ರಿ. ಹೆಚ್ಚಂದ್ರು ಈ ಸಿರುಗುಪ್ಪಿ, ಹಿಪ್ಪರಗಿ, ಮೈಗೂರ, ಅಳಬಾಳ ಇವು ಅಂದ್ರು ರೈತರಿಗಂತೂ ಅಲ್ಲಿ ಇರಬೇಕು, ಮೆಟ್ಟ ಹೋಗಿ ಬಿಟ್ಟು ಹೋಗ್ಬೇಕು ಅನ್ನೋದು ತಿಳಿವಲ್ದು. ಯಾಕಂದ್ರೆ ಏನು ಬಟ್ಟೆ ಒಣ ಹಾಕಿರು ಅಂದ್ರು ಕರಗಕ್ಕಾವು, ದನಗಳ ಮೇವು ಅಂತರೂ ತಿನ್ನುವಲ್ವು, ರೊಟ್ಟಿ ಅಡಿಗೆ ಮನ್ಯಾಗ ಸುಖ ಬೂದ್ ಬಂದು ಬೀಳೈತ್ರಿ. ಹಿಂಗಾಗಿ ಅಂದ್ರೆ ನಾವು ಕಬ್ಬಿನ್ಯಾಗ ರೈತರ ಬೆಳೆ ಮಾಡ್ಬೇಕಾದ್ರೆ ಚಿಲ್ಲರ್ ಬೆಳೆ ಅಂತೂ ದೂಸ್ ಬಿದ್ದ ಬೆಳೆ ಸುಖ ಇಂಪ್ರೂವ್ ಆಗಲ್ವು. ಅದಕ್ಕೆ ತಕ್ಷಣ ಯಾರ ಸ ಫ್ಯಾಕ್ಟ್ರಿ ಮಾಲಕರ ಏನ ಮುರುಗೇಶ್ ನಿರಾಣಿ ಅವ್ರು ಇರ್ಬೋದು, ಸಂಗಮೇಶ್ ನಿರಾಣಿ ಅವ್ರು ಇರ್ಬೋದು, ಅವ್ರು ತಕ್ಷಣ ಅದನ್ನ ಏನಾಗಿ ಮಾಡ್ಬೇಕಾದ್ರೆ ರೈತರಿಗೆ ಎಲ್ಲ ಅನುಕೂಲ ಮಾಡ್ಯಾರ, ಇದೊಂದು ಅನುಕೂಲ ಮಾಡ್ಬೇಕಂತೇಳಿ ನಮ್ಮದೊಂದು ವಿನಂತಿ ಐತಿ. ಬೂದಿ ಬಂದು ಬೀಳಲ್ದಂಗೆ ಮಾಡಲ್ದಂಗೆ ಇಲ್ಲಪ್ಪ ಅಂದ್ರೆ ಅಂದ್ರೆ ನಾವು ರೈತ ಸಂಘದ ಸಂಘಟನೆ ವತಿಯಿಂದ ಸುರ್ಗು ಎಲ್ಲ ಗ್ರಾಮ ನಾಲ್ಕು ಹಳ್ಳಿ ಗ್ರಾಮದ ವತಿಯಿಂದ ನಾವು ತಹಶೀಲ್ದಾರ, ಎ ಸಿ ಅವರ, ಡಿ ಸಿ ಅವರ ಆಫೀಸ್ಗೆ ನಾವು ಬಂದು ಸ್ಟ್ರೈಕು ಮಾಡ್ತೀವಿ, ಮುತ್ತಿಗೆನೂ ಹಾಕ್ತೇವೆ. ಇಲ್ಲಪ್ಪ ಅಂದ್ರೆ ಅಂದ್ರೆ ನಮಗೂ ಅಲ್ಲಿ ಬದುಕಾಕ ಸಾಧ್ಯ ಇಲ್ಲ ಆಗೈತಿ.
ಹದಿನೈದು
ಎಲ್ಲ ಕಡೆ ಬಂದು ದೋಸೆ ಅಂತೂ ಸಿಕ್ಕಾಪಟ್ಟೆ ಬೀಳ ಐತಿ. ಈಗ ಆ ದೋಸೆ ಬಂದು ಬೀಳಲ್ದಂಗಟ ಮಾಡ್ರಂದ್ರೆ ನಮ್ಗೆ ರೈತರಿಗೆ ಅನುಕೂಲ ಮಾಡಿಕೊಟ್ಟಂಥದ್ದು ವಿನಂತಿ ಅಂತ ಹೇಳಕ್ಕೆ ಅವ್ರಿಗೆ ಬಯಸ್ತಾರೆ.
ಸಿದ್ದಾಪುರ ಗ್ರಾಮದಲ್ಲಿ ರೀ ಮಲ್ಲಪ್ಪ ಅನ್ನಪೂರ್ಣ ನಿಮ್ಸಾನಿ ಅಂತ ಮಾತಾಡೋದು ರೀ. ಆದ್ರೆ ನಮಗೆ ಕಲ ಕರೆಂಟದ ಸಮಸ್ಯೆ ಐತ್ರಿ. ಕಲ್ಲೋಳಿ ರೋಡಿಗೆ ಇದಾವೆ ನಮಗೆ ಒಂದು ಐದಾರು ಮನೆ ಇದಾವೆ ರೀ. ಊರಾಗ ನಿರಂತರ ಜ್ಯೋತಿ ಐತ್ರಿ. ಅದ ನಿರಂತರ ಜ್ಯೋತಿ ನಮಗೆ ಮಾಡತ್ತೇಳಿ ನಮಗೂ ಒತ್ತಾಯ ಮಾಡಾಕತ್ತೀವಿ ನಾವು. ಆದ್ರೆ ಲೆಟ್ರ್ ಕೊಡಂದ್ರೆ ಪಂಚಾಯತ್ಯವ್ರಿಗೆ ಲೆಟ್ರ್ ಕೊಟ್ಟಿವ್ರಿ ನಾವು. ಮುಂದೆ ಕೆ ಬಿಗೆ ಲೆಟ್ರ್ ಕೊಡಂದ್ರು ಕೆ ಬಿಗೆ ಲೆಟ್ರ್ ಕೊಟ್ಟೇವಿ ರೀ.
ಸಾಕಷ್ಟು.
ಕೆ ಬಿ ಅವ್ರನ್ನೂ ಕರ್ಸ್ಕೊಂಡಿವ್ರಿ ನಾವು. ಕೆ ಬಿ ಅವ್ರನ್ನ ಕರ್ಸ್ಕೊಂಡು ಬಂದು ನೋಡಿದ್ರೆ ನಿಮ್ಗೆ ಅಷ್ಟೇ ಇಳಿಬೇಕು ರೀ, ಆದ್ರೆ ಹಿಂದೆ ಮಂದಿ ಭಾಳ ಬೆನ್ನತ್ತಾರೆ, ನಮ್ಗೆ ಹೇಳಿದ ಆಗೋದಿಲ್ಲ ಅಂದ್ರೆ. ಅದಕ್ಕೆ ನಮ್ಗೆ ಲೈಟದ್ದು ಭಾಳ ಸಮಸ್ಯೆ ಐತ್ರಿ. ಏನೋ ಒಂದು ಹುಡುಗರು ಅಭ್ಯಾಸ ಮಾಡ್ಕೊಳ್ರಿ, ಏನೋ ಒಂದು ಡಿಲೇರಿ ಡಿಲೇವರಿ ಸಮಸ್ಯೆ ಇರಲ್ರಿ, ಏನೋ ಒಂದು ದನ ಕರ ಅಂತ ಈಗ ಬರೀ ಮೂರು ತಾಸು ಲೈಟ್ದಾಗ ನಾವು ಏನು ಮಾಡ್ಬೇಕು ಹೇಳ್ರಿ.